ಮೂವತ್ತೈದು ಮಂದಿ ಪೊಲೀಸರಿಗೆ ಕೊರೋನಾ ಸೋಂಕು. ಮೇಕೆದಾಟು ಪಾದಯಾತ್ರೆಯ ಬಂದೋಬಸ್ತ್ಗೆ ತೆರಳಿದ್ದ ಚಿಂತಾಮಣಿ ಉಪವಿಭಾಗದ ವ್ಯಾಪ್ತಿಯ ನಲವತ್ತೆಂಟು ಮಂದಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಪೈಕಿ ಮೂವತ್ತೈದು ಮಂದಿಗೆ ಕೊರೋನಾ ಸೋಂಕು ಕಂಡುಬಂದಿದೆ. ಮೇಕೆದಾಟು ಪಾದಯಾತ್ರೆ ಬಂದೋಬಸ್ತ್ಗೆ ನಲವತ್ತೆಂಟು ಮಂದಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹೋಗಿದ್ದು, ಪಾದಯಾತ್ರೆಯಲ್ಲಿ ಕೊರೋನಾ ಸೋಂಕು ಹಲವು ಮುಖಂಡರಿಗೆ ಕಾಣಿಸಿಕೊಂಡಿತ್ತು. ಪಾದಯಾತ್ರೆಯಿಂದ ವಾಪಸ್ ಬಂದ ಪೊಲೀಸರು ಕೂಡಲೇ ಕೋವಿಡ್ ಟೆಸ್ಟ್ ಮಾಡಿಕೊಳ್ಳುವಂತೆ ಜಿಲ್ಲಾ ರಕ್ಷಣಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಅವರು ನೀಡಿದ ಆದೇಶದಂತೆ ಬಂದೋಬಸ್ತ್ಗೆ ತೆರಳಿದ್ದ ಎಲ್ಲರೂ ಸೋಂಕು ತಪಾಸಣೆಗೆ ಒಳಗಾದಾಗ ನಲವತ್ತೆಂಟು ನಲವತ್ತೆಂಟು ಮಂದಿ ಪೈಕಿ ಮೂವತ್ತೈದು ಮಂದಿಗೆ ಕೊರೋನಾ ಸೋಂಕು ಕಂಡುಬಂದಿದೆ. ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಹೆಚ್ಚು ಸೋಂಕು ಕಂಡುಬಂದ ಹಿನ್ನೆಲೆಯಲ್ಲಿ ಇಂದು ಗ್ರಾಮಾಂತರ ಠಾಣೆಗೆ ಸ್ಯಾನಿಟೈಸ್ ಮಾಡಲಾಯಿತು.